ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 27/7/2016ರಂದು ನಡೆದಂಥ PC question ಪೇಪರನ್ನು ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ನಿಮ್ಮ ಫ್ರೆಂಡ್ಸಲ್ಲಿ PG ಮುಗಿಸಿದವರು, ಅಂದರೆ ಕನ್ನಡದಲ್ಲಿ ಯಾರಾದರೂ PG ಮುಗಿಸಿರ್ತಾರಲ್ಲ, MA in Kannada, ಅವ್ರಿಗೆ ನಮ್ಮ ಚಾನಲ್ ಶೇರ್ ಮಾಡ್ಬೋದು. ಯಾಕಂದರೆ ನಮ್ಮ ಪೇಜಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಹಾಕ್ತಿರ್ತೀವಿ. ಮತ್ತು ಈಗ ಕನ್ನಡ ಸಾಹಿತ್ಯ ಚರಿತ್ರೆ ಆಗಲಿ, ಇನ್ನಿತರೆ ಮಾಹಿತಿಯನ್ನು ಹಾಕ್ತಾ ಇರ್ತೀವಿ. ಅವ್ರಿಗೆ ಕೂಡ ನೀವು ಚಾನಲ್ನ ಶೇರ್ ಮಾಡ್ಬೋದು. ಯಾಕಂದರೆ ತುಂಬ ಉಪಯುಕ್ತ ಆಗುತ್ತೆ ಮತ್ತು ಎಲ್ಲರೂ ಕೂಡ ಉಪಯೋಗ ಆಗುವಂಥದ್ದು. ಅದಕ್ಕೋಸ್ಕರ ನಾವು ಚರ್ಚೆ ಮಾಡ್ತಾಯಿದ್ದೀವಿ. ಅಂಥವ್ರು ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೆ ನೀವು ಶೇರ್ ಮಾಡ್ಬೋದು. ಮತ್ತು ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ದಿನ ನಾವು ಅಪ್ಡೇಟ್ ಕೊಡ್ತಾ ಇರ್ತೀವಿ. PC ಮಾಡ್ತಿರ್ತೀವಿ, PSI ಮಾಡ್ತಿರ್ತೀವಿ, ಮತ್ತು ಅದಕ್ಕೆ ಹೆಚ್ಚಿನ ಮಾಹಿತಿ ಕೊಡ್ತಾ ಇರ್ತೀವಿ. ಮತ್ತು ಏನಾದರೂ ಬೇರೆ ಬೇರೆ ಎಕ್ಸಾಮ್ಸ್ಗೆ, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೂ ಸ್ವಲ್ಪ ಮಾಹಿತಿ ಹಾಕ್ತಾಯಿರ್ತೀವಿ ನಾವು. ಜಾಸ್ತಿ ಏನು ಹಾಕಲ್ಲ, ಸ್ವಲ್ಪ ಹಾಕ್ತಿರ್ತೀವಿ ಸೆಂಟ್ರಲ್ ಗೌರ್ಮೆಂಟ್ ತಕ್ಕಂಗೆ. ಬಟ್ ಸ್ಟೇಟ್ ಗೌರ್ಮೆಂಟ್ಗಂದ್ರೆ 100% ಹಾಕ್ತಾಯಿರ್ತೀವಲ್ಲ. ಅದಕ್ಕೆ ಬನ್ನಿ ಈಗ ನೋಡ್ಕೊಂಡು ಹೋಗೋಣ. ಪ್ರಶ್ನೆ ಸಂಖ್ಯೆ 1, 1 ಕ್ಯೂಸೆಕ್ ಎಂದರೆ ಡ್ಯಾಶ್ ಲೀಟರ್ನಷ್ಟು ದ್ರವ 1 ಸೆಕೆಂಡಿಗೆ ಹರಿಯುವಂಥದ್ದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಇಲ್ಲಿ ಸಿ, ಅದು ಬಿ ಅಲ್ಲ, ತಪ್ಪಾಗಿದೆ ಇಲ್ಲಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, 28.32. ಪ್ರಶ್ನೆ ಸಂಖ್ಯೆ 2, ಸಂಚಾರ ನಿಯಂತ್ರಣ ದೀಪಗಳಲ್ಲಿ ಕೆಂಪು ಬಣ್ಣವನ್ನು ಬಳಸಲು ಕಾರಣವೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಕೆಂಪು ಬಣ್ಣದ ಕಿರಣಗಳು ಹೆಚ್ಚು ತರಂಗ ದೂರ ಒಳಗೊಂಡಿದ್ದರಿಂದ ದೂರದಿಂದಲೇ ಗುರುತಿಸುವುದು ಸುಲಭ. ಅಂದರೆ ಕೆಂಪು ಬಣ್ಣ ಜಾಸ್ತಿ ರೇಡಿಯೇಷನ್ ಹೊಂದಿರುತ್ತೆ ಅಂತ, ಅದಕ್ಕೋಸ್ಕರ ಬಳಸಿರ್ತಾರೆ ಅಂತ. ಪ್ರಶ್ನೆ ಸಂಖ್ಯೆ 3, ಈ ಕೆಳಗಿನವುಗಳಲ್ಲಿ ಸಂಪತ್ತಿನ ಸಮಾನ ಹಂಚಿಕೆಯು ಯಾವ ಮೌಲ್ಯವನ್ನು ಸೂಚಿಸುತ್ತದೆ? ಅಂದರೆ ಸಂಪತ್ತಿನ ಸಮಾಜ ಹಂಚಿಕೆ ಯಾವುದನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ ಅವರು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ಸಮಾಜವಾದವನ್ನು ಗುರುತಿಸುತ್ತೆ. ಪ್ರಶ್ನೆ ಸಂಖ್ಯೆ 4, ಪಂಚಶೀಲ ತತ್ವಗಳು ಯಾವ ಮೌಲ್ಯಗಳನ್ನು ಆಧರಿಸಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಅಂತಾರಾಷ್ಟ್ರೀಯ ಸಹಭಾಗಿತ್ವ. ಪ್ರಶ್ನೆ ಸಂಖ್ಯೆ 5, ರಾಷ್ಟ್ರೀಯ ಹಬ್ಬಗಳ ಆಚರಣೆಯು ಏನನ್ನು ಸಾಧಿಸುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಗುರುತಿಸುತ್ತೆ. ಅಂದರೆ ಎಲ್ಲರೂ ಒಗ್ಗಟ್ಟಾಗಿರೋದು, ಭಾವೈಕ್ಯತೆ ಅಂತಿರೋದು ಅಂತ ಗುರುತಿಸುತ್ತೆ. ಪ್ರಶ್ನೆ ಸಂಖ್ಯೆ 6, ಭಾರತವು ಜಗತ್ತಿನ ಭೂ ವಿಸ್ತೀರ್ಣದಲ್ಲಿ 7ನೇ ದೊಡ್ಡ ದೇಶವಾಗಿದೆ. ಇದರ ವಿಸ್ತೀರ್ಣವು ಜಗತ್ತಿನ ವಿಸ್ತೀರ್ಣದಲ್ಲಿ ಡ್ಯಾಶ್ ರಷ್ಟಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, 2.4%. ಇದು ಕ್ವಶನ್ ಆಗುತ್ತೆ, PC PSI common question ಹಾಕೋದು, ನೋಡ್ಕೊಳ್ಳಿ. ಅದರದ್ದೇ ಕರ್ನಾಟಕದ ಒಂದು ನೋಡ್ಕೊಳ್ಳಿ, ಯಾವ್ದು ದೊಡ್ಡದಿದೆ, ಯಾವ ಚಿಕ್ಕ ಜಿಲ್ಲೆ ಇದೆ, ಮತ್ತು ಯಾವ ರಾಜ್ಯ ದೊಡ್ಡದು, ಯಾವ ರಾಜ್ಯ ಚಿಕ್ಕದು, ಮತ್ತು ಇದು ಭೌಗೋಳಿಕವಾಗಿ ಎಲ್ಲ ಮತ್ತು ಜನಸಂಖ್ಯೆ ಆಧಾರದ ಮೇಲೆ ಮತ್ತು ಜನಸಾಂದ್ರತೆ ಆಧಾರದ ಮೇಲೆ ಯಾವ್ಯಾವ ದೊಡ್ಡದು ಅಂತ ನೋಡ್ಕೊಳ್ಳಿ. ಅವು ಕೂಡ ತುಂಬ ಸರಿ ಕ್ವಶನ್ ಆಗ್ತವೆ PC PSIಲೆಲ್ಲ. ಪ್ರಶ್ನೆ ಸಂಖ್ಯೆ 7, 1 ನಾಟಿಕಲ್ ಮೈಲಿ ಎಂದರೆ ಎಷ್ಟು ಅಂತ ಕೇಳಿದಾನೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, 1.852 ಕಿಲೋಮೀಟರ್.
ಪ್ರಶ್ನೆ ಸಂಖ್ಯೆ 8, ಭಾರತ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿದ ರಾಜ್ಯಗಳಲ್ಲಿ ಕರ್ನಾಟಕವು ಡ್ಯಾಶ್ನ ಸ್ಥಾನದಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 8. ಪ್ರಶ್ನೆ ಸಂಖ್ಯೆ 9, ಭಾಕ್ರಾನಂಗಲ್ ಅಣೆಕಟ್ಟನ್ನು ಈ ನದಿಗೆ ಕಟ್ಟಲಾಗಿದೆ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸಟ್ಲೇಜ. ಪ್ರಶ್ನೆ ಸಂಖ್ಯೆ 10, ಭಾರತಕ್ಕೆ ವ್ಯಾಪಾರಕ್ಕೆ ಬಂದ ಕೊನೆ ವಿದೇಶಿಗರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಫ್ರೆಂಚರು. ಪ್ರಶ್ನೆ ಸಂಖ್ಯೆ 11, ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಮುಸ್ಲಿಮರಿಗೆ ಭಾಗವಹಿಸದಂತೆ ಕರೆ ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಮೊಹಮ್ಮದ್ ಅಲಿ ಜಿನ್ನಾ. ಪ್ರಶ್ನೆ ಸಂಖ್ಯೆ 12, ಇಟಲಿಯ ಕ್ರಾಂತಿಕಾರಿ ಗ್ಯಾರಿಬಾಲ್ಡಿಯನ್ನು ತಮ್ಮ ಆದರ್ಶ ವ್ಯಕ್ತಿಯನ್ನಾಗಿ ಸ್ವೀಕರಿಸಿದ ಭಾರತೀಯ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಲಾಲಾ ಲಜಪತ್ ರಾಯ್. ಪ್ರಶ್ನೆ ಸಂಖ್ಯೆ 13, ಅಖಿಲ ಭಾರತ ಮುಸ್ಲಿಂ ಲೀಗ್ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 1906. ಪ್ರಶ್ನೆ ಸಂಖ್ಯೆ 14, ಕಾಂಗ್ರೆಸ್ನ ಯಾವ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ ಸ್ಥಾಪನೆಯ ನಿರ್ಣಯ ಅಂಗೀಕರಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಲಾಹೋರ್ ಅಧಿವೇಶನ. ಪ್ರಶ್ನೆ ಸಂಖ್ಯೆ 15, ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧವಾದ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಹರ್ಡಿಕರ್ ಮಂಜಪ್ಪ. ಪ್ರಶ್ನೆ ಸಂಖ್ಯೆ 16, ಸಾಮಾನ್ಯವಾಗಿ ಬ್ರಿಟಿಷ್ ಚರಿತ್ರಕಾರರು ಭಾರತೀಯರ ಸ್ವಾತಂತ್ರ್ಯದ ಎಲ್ಲ ಹೋರಾಟಗಳನ್ನು ಡ್ಯಾಶ್ ಎಂಬುದಾಗಿ ಬಿಂಬಿಸಿದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಬಂಡಾಯ ಅಥವಾ ದಂಗೆ. ಬಂಡಾಯ ಎಬ್ಸೋದು, ದಂಗೆ ಎಬ್ಸೋದು ಅಂತಾರಲ್ಲ, ಅದು ಆಪ್ಷನ್ ಬಿ ಕರೆಕ್ಟು. ಪ್ರಶ್ನೆ ಸಂಖ್ಯೆ 17, ಶಾಹು ಮಹಾರಾಜ್ ಮತ್ತು ಡಾಕ್ಟರ್ BR ಅಂಬೇಡ್ಕರ್ರು ಡ್ಯಾಶ್ ಡ್ಯಾಶ್ರ ಬೋಧನೆಗಳಿಂದ ಪ್ರಭಾವಿತರಾಗಿದ್ದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಜ್ಯೋತಿಬಾ ಫುಲೆ. ಪ್ರಶ್ನೆ ಸಂಖ್ಯೆ 18, ಗಾಂಧೀಜಿ ಅವರು ಅಸಹಕಾರ ಚಳವಳಿಯನ್ನು ಡ್ಯಾಶ್ನಲ್ಲಿ ನಡೆದ ಹಿಂಸಾತ್ಮಕ ಘಟನೆಯ ನಂತರ ಹಿಂತೆಗೆದುಕೊಂಡರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಚೌರಿ ಚೌರಾ. ಪ್ರಶ್ನೆ ಸಂಖ್ಯೆ 19, ಎರಡನೇ ಮಹಾಯುದ್ಧದಲ್ಲಿ USA ಭಾಗವಹಿಸಲು ಕಾರಣ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ದಾಳಿ ಮಾಡಿದ್ದಕ್ಕಾಗಿ. ಪ್ರಶ್ನೆ ಸಂಖ್ಯೆ 20, ಭಾರತದ ಒಟ್ಟು ಭೌಗೋಳಿಕ ವಿಸ್ತಾರದ ಡ್ಯಾಶ್ ರಷ್ಟು ಅರಣ್ಯ ಪ್ರದೇಶವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 21.2%. ಪ್ರಶ್ನೆ ಸಂಖ್ಯೆ 21, ಇದು ದೇಶದ ನೈಸರ್ಗಿಕ ಸಂಪತ್ತನ್ನು ತೋರಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಅರಣ್ಯ. ಪ್ರಶ್ನೆ ಸಂಖ್ಯೆ 22, ಇವುಗಳಲ್ಲಿ ಒಂದು ವಿಘಟಕ ಜೀವಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಶಿಲೀಂಧ್ರ. ಪ್ರಶ್ನೆ ಸಂಖ್ಯೆ 23, ರುದರ್ಫೋರ್ಡ್ ಅವರ ಚದುರುವಿಕೆಯ ಪ್ರಯೋಗದಲ್ಲಿ ಅಲ್ಫಾ ಕಣ ವಿಚಲಿತವಾಗುವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ವಿಕರ್ಷಣ ಬಲದಿಂದ.
ಪ್ರಶ್ನೆ ಸಂಖ್ಯೆ 24, ಸಂಗೀತ ಸ್ವರಗಳಾದ ಸ, ರಿ, ಗ, ಮ, ಪ, ದ, ನಿ, ಸ ಈ ಅಕ್ಷರಗಳಲ್ಲಿ ಮೊದಲನೆಯ ಸ ಕೊನೆಯ ಸ ಕ್ಕಿಂತ ಅಂತ್ಯದಲ್ಲಿ ಭಿನ್ನವಾಗಿರುತ್ತದೆ, ಏಕೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕಂಪನ ವಿಸ್ತಾರ. ಪ್ರಶ್ನೆ ಸಂಖ್ಯೆ 25, ಒಬ್ಬ ಕ್ರಿಕೆಟ್ ಆಟಗಾರ ಒಂದು ಸಿಕ್ಸರ್ ಹೊಡೆಯುತ್ತಾನೆ. ಆಗ ಚೆಂಡು 2 ಮೀಟರ್ ಪರ್ ಸೆಕೆಂಡ್ನಲ್ಲಿ ವೇಗದಿಂದ ಮೇಲೆ ಹೋಗಿ ಕೆಳಗೆ ಬೀಳುತ್ತದೆ. ಕೆಳಗೆ ಬೀಳುವಾಗ ಅದರ ಆರಂಭಿಕ ವೇಗವು ಏನಂತ ಕೇಳಿದಾನೆ. ಸರಿಯಾದ ಉತ್ತರ option C 0 metre square, sorry metre per second. ಪ್ರಶ್ನೆ ಸಂಖ್ಯೆ 26, ಬ್ರಿಕ್ಸ್ ದೇಶಗಳು ಯಾವುವು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B Brazil, Russia, Bharat, China, Dakshina Africa. ಪ್ರಶ್ನೆ ಸಂಖ್ಯೆ 27, ಗ್ರಂಥಿಗಳ ರಾಜ ಎಂದು ಈ ಗ್ರಂಥಿಗೆ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಪಿಟ್ಯುಟರಿ ಗ್ರಂಥಿ. ಪ್ರಶ್ನೆ ಸಂಖ್ಯೆ 28, ನಿರ್ವಾತದಲ್ಲಿ ಬೆಳಕಿನ ವೇಗ ಸೆಕೆಂಡಿಗೆ ಡ್ಯಾಶ್ ರಷ್ಟು ಇರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 3 ಲಕ್ಷ ಕಿಲೋಮೀಟರ್. ಪ್ರಶ್ನೆ ಸಂಖ್ಯೆ 29, ಸಮುದ್ರದ ಆಳವನ್ನು ಈ ಸಾಧನದಿಂದ ಅಳೆಯುವರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಬಾತೋಮೀಟರ್. ಪ್ರಶ್ನೆ ಸಂಖ್ಯೆ 30, ಹೊಯ್ಸಳರ ರಾಜಧಾನಿ ದೋರ ಸಮುದ್ರ ಅಥವಾ ದ್ವಾರ ಸಮುದ್ರ ಈಗಿನ ಹೆಸರು ಏನು ಅಂತ ಕೇಳಿದ್ದಾರೆ. ಅಂದರೆ ಪ್ರಸ್ತುತ ಹೆಸರು ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಹಳೆಬೀಡು. ಪ್ರಶ್ನೆ ಸಂಖ್ಯೆ 31, ಮಾನವ ಹಕ್ಕುಗಳನ್ನು ಯಾವ ಸಂಸ್ಥೆಯು ಘೋಷಿಸಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ವಿಶ್ವಸಂಸ್ಥೆ. ಪ್ರಶ್ನೆ ಸಂಖ್ಯೆ 32, ಈ ಕೆಳಗಿನವುಗಳಲ್ಲಿ ಯಾವುದು ಅಪರಾಧವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಪೃಶ್ಯತೆಯನ್ನು ಆಚರಿಸುವುದು ಅಂದರೆ ಅಪರಾಧ ಅಂತ ಕೇಳಿದ್ದಾರೆ ಅವರು. ಪ್ರಶ್ನೆ ಸಂಖ್ಯೆ 33, ಇತ್ತೀಚೆಗೆ ಹಾಲ್ ಆಫ್ ಫೇಮ್ ಲೆಜೆಂಡ್ ಕ್ಲಬ್ಗೆ ಸೇರ್ಪಡೆಯಾದ ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕಪಿಲ್ ದೇವ್. ಇದು 2017ರಲ್ಲಿ ನಡೆದಿರುವಂಥದ್ದು. ಮತ್ತು ಆಮೇಲೆ ಕನ್ಫ್ಯೂಸ್ ಆಗಿಬಿಡಿ, ಪ್ರೆಸೆಂಟ್ ಯಾರಾದರೂ ಆಗಿದ್ದರೆ ಸಪ್ರೇಟಾಗಿ ಅದನ್ನು ನೋಡ್ಕೊಳ್ಳಿ, ಆಮೇಲೆ ಬೇರೆ ಅಂತ ಅನ್ಬೇಡಿ. ಹಂಗೆ ಈಗ ಯಾರಾದರೂ ನಮ್ಮ ಭಾರತದವರಿದ್ದರೆ ಕಮೆಂಟ್ ಮಾಡಿ. ಪ್ರಶ್ನೆ ಸಂಖ್ಯೆ 34, ಮೇಡಮ್ ಮೇರಿ ಕ್ಯೂರಿಗೆ 2 ಬಾರಿ ನೊಬೆಲ್ ಪಾರಿತೋಷಿಕ ದೊರೆಯಿತು, ಅನುಕ್ರಮವಾಗಿ ಆ ವರ್ಷಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 1903 ಮತ್ತು 1911ರಲ್ಲಿ ದೊರೆತಿದೆ. ಅಂದರೆ ಮೇಡಮ್ ಕ್ಯೂರಿಗೆ 2 ಬಾರಿ ಅಂದರೆ ನೊಬೆಲ್ ಪಾರಿತೋಷಿಕ ದೊರೆಯುತ್ತಲ್ಲ, ಒಂದು 1903ರಲ್ಲಿ ದೊರೆಯುತ್ತೆ, ಇನ್ನೊಂದು 1911ರಲ್ಲಿ ದೊರೆಯುತ್ತೆ. ಅದಕ್ಕೋಸ್ಕರ. ಪ್ರಶ್ನೆ ಸಂಖ್ಯೆ 35, ಜರ್ಮನಿ ಪಾರ್ಲಿಮೆಂಟಿನ ಹೆಸರೇನು ಅಂತ ಕೇಳಿದಾನೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಬುಂಡೆಸ್ಟಾಗ್.
ಪ್ರಶ್ನೆ ಸಂಖ್ಯೆ 36, ಈಗ ನಮ್ಮ ಸಂವಿಧಾನ ಒಟ್ಟು ಡ್ಯಾಶ್ ವಿಧಿಗಳನ್ನು ಹೊಂದಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 450, ಅಂದರೆ 450ಕ್ಕಿಂತ ಹೆಚ್ಚಾಗಿದೆ. ಅವರು 450 ಅಂತ ಕೊಟ್ಟಿದ್ದಾರೆ, 450ಕ್ಕಿಂತ ಹೆಚ್ಚಿದೆ. ಮೂಲ ಸಂವಿಧಾನದಲ್ಲಿ ಬಂದ್ಬಿಟ್ಟು 395 ವಿಧಿಗಳಿದ್ವು. ಅಲ್ಲಿ ಆಪ್ಷನ್ ಬಿ ಕೊಟ್ಟಿದ್ದಾರೆ ನೋಡಿ, ಅದು ಮೂಲ ಸಂವಿಧಾನ. ಈಗ ಪ್ರಸ್ತುತ ಸಂವಿಧಾನ 450ಕ್ಕಿಂತ ಹೆಚ್ಚಿದಾವೆ. ಅಲ್ಲಿ 450 ಅಂತ ಕೊಟ್ಟಿದ್ದಾನೆ, ಅದೇ ಕರೆಕ್ಟ್ ಆನ್ಸರು. ಈಗ ಪ್ರಸ್ತುತ 450ಕ್ಕಿಂತ ಹೆಚ್ಚಿದಾವೆ, ಬಟ್ ಪ್ರಾಪರಾಗಿ ಸಂಖ್ಯೆ ಗೊತ್ತಿಲ್ಲ. ಪ್ರಶ್ನೆ ಸಂಖ್ಯೆ 37, ನೂತನ ಸಂವಿಧಾನ ರಚನಾ ಸಮಿತಿಯ ಮೊದಲ ಸಭೆ ಈ ದಿನದಂದು ನಡೆಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 9ನೇ ಡಿಸೆಂಬರ್ 1946. ಪ್ರಶ್ನೆ ಸಂಖ್ಯೆ 38, ಸಂವಿಧಾನದ ರಚನೆಯ ಸಮಯದಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿದ್ದರು ಅಂತ ಆಗಿದ್ದವರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸರ್ದಾರ್ ವಲ್ಲಭಾಯಿ ಪಟೇಲ್. ಪ್ರಶ್ನೆ ಸಂಖ್ಯೆ 39, ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಈ ಕೆಳಗಿನ ಯಾರು ಕನ್ನಡಿಗರಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ವಿ.ವಿ. ಗಿರಿ. ಪ್ರಶ್ನೆ ಸಂಖ್ಯೆ 40, ಭಾರತದಲ್ಲಿ ನಿರ್ಮಾಣವಾದ ಮೊಟ್ಟ ಮೊದಲನೆಯ ಚಲನಚಿತ್ರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ರಾಜ ಹರಿಶ್ಚಂದ್ರ. ಪ್ರಶ್ನೆ ಸಂಖ್ಯೆ 41, ಬಿಫೋರ್ ಎಂಬುದು BEERFO ಆಗುತ್ತೆ. ಆದರೆ ಟ್ರೈಬಲ್ ಅನುಪಾತ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಆಗುತ್ತೆ, TLRAIB ಆಗುತ್ತೆ. ಅಂದರೆ ಬಿಫೋರ್ ಎಂಬುದು ಹೆಂಗೆ, ಬಿಫೋರ್ನ ಅನುಪಾತ BEERFO ಆಗುತ್ತಲ್ಲ, ಅದೇ ರೀತಿ ಟ್ರೈಬಲ್ ಅನುಪಾತ ಆಪ್ಷನ್ ಎ TLRAIB ಆಗುತ್ತೆ. ನೋಡ್ಕೊಳ್ಳಿ, ಇದು ಸರಿಯಾದ ಉತ್ತರ ಅದೇ, ಆಪ್ಷನ್ ಎ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 42, ಪ್ರಶ್ನಾರ್ಥಕ ಚಿಹ್ನೆ ಇರುವಲ್ಲಿ ಇರಬೇಕಾದ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಪ್ರಶ್ನಾರ್ಥಕ ಚಿಹ್ನೆ ನೋಡಿ, ಪ್ರಶ್ನಾರ್ಥಕ ಚಿಹ್ನೆ ಇಲ್ಲಿದೆ, ಇಲ್ಲಿ ನೋಡಿ, ಇಲ್ಲಿ ಮೂರಿದೆ ನೋಡಿ, ಇಲ್ಲಿ ಲಾಸ್ಟ್ ಇದೆ ನೋಡಿ, 6 7 9, ಮಧ್ಯ ಕ್ವಶನ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಯಾವ ಸಂಖ್ಯೆ ಬರಬೇಕು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 10. ಪ್ರಶ್ನೆ ಸಂಖ್ಯೆ 43, ಜಲಿಯನ್ ವಾಲಾಬಾಗ್ ಸಭೆಯ ಮೇಲೆ ಗುಂಡು ಹಾರಿಸುವಂತೆ ಆಜ್ಞೆ ಮಾಡಿದ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಜನರಲ್ ಡಯರ್. ಪ್ರಶ್ನೆ ಸಂಖ್ಯೆ 44, 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂಬ ಗ್ರಂಥವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ವಿ.ಡಿ. ಸಾವರ್ಕರ್. ಇದು ತುಂಬ ಸಾರಿ ಕ್ವಶನ್ ಆಗಿದೆ, ವಿ.ಡಿ. ಸಾವರ್ಕರ್ ಅನ್ನೋದು ಅವರದು. ಈ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಇದ್ರ ಮೇಲೆ ಟೀಕೆಗಳು ಮತ್ತು ತುಂಬ ಗ್ರಂಥಗಳ ರಚನೆ ಆಗಿದ್ದಾವೆ. ಇದು ತುಂಬ ಸಾರಿ ಪ್ರತಿ ಎಕ್ಸಾಮಲ್ಲಿ ಹೊಂದಿಸಿ ಬರೆಯಿರಿ, ಇಲ್ಲ ಯಾವುದ್ರಲ್ಲಿ ಒಂದರಲ್ಲಿ ಬರುತ್ತೆ, ಇಲ್ಲ ಸ್ಟೇಟ್ಮೆಂಟ್ ವೈಸು ಮತ್ತು 1857ರದಂಗೆ ಸ್ಟೇಟ್ಮೆಂಟು ಏನೋ ಒಂದರಲ್ಲಿ ಬರುತ್ತೆ. ಒಟ್ಟಿನಲ್ಲಿ ತುಂಬ ಇಂಪಾರ್ಟೆಂಟು, ಇದು ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಅಂತ ಹಾಕೊಳ್ಳಿ ಇದನ್ನು ಬರ್ಕೊಳ್ಳುವಾಗ. ಪ್ರಶ್ನೆ ಸಂಖ್ಯೆ 45, ಅತಿ ಹೆಚ್ಚು ತನ್ಯತೆಯನ್ನು ಹೊಂದಿರುವ ಲೋಹ ಯಾವುದು ಅಂತ, ತನ್ಯತೆಯನ್ನು ಹೊಂದಿರುವ ಲೋಹ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಚಿನ್ನ. ಪ್ರಶ್ನೆ ಸಂಖ್ಯೆ 46, ಬಟ್ಟೆ ತೊಳೆಯುವ ಯಂತ್ರದಲ್ಲಿ ಬಟ್ಟೆ ಒಣಗಲು ಕಾರಣ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕೇಂದ್ರಾಪಗಾಮಿ ಬಲ ಅಥವಾ ಕೇಂದ್ರಾಭಿಮುಖ ಬಲ.
ಪ್ರಶ್ನೆ ಸಂಖ್ಯೆ 47, ಈ ಜಲಪಾತವನ್ನು ಕರ್ನಾಟಕದ ನಯಾಗರ ಜಲಪಾತ ಎಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಗೋಕಾಕ್ ಜಲಪಾತ. ಇದು ಯಾವ ಜಿಲ್ಲೆಯಲ್ಲಿ, ಇದು ಯಾವ ಜಿಲ್ಲೆಯಲ್ಲಿದೆ ಅಂತ ಕಮೆಂಟ್ ಮಾಡಿ. ಪ್ರಶ್ನೆ ಸಂಖ್ಯೆ 48, ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ಒಂದನೇದು ಸಿ ಬರುತ್ತೆ, ಕರ್ನಾಟಕದ ಕಾಶ್ಮೀರ ಕೊಡಗು. ಎರಡನೇದು ಎ, ಸಹ್ಯಾದ್ರಿ ಬೆಟ್ಟ ಬಂದ್ಬಿಟ್ಟು ಪಶ್ಚಿಮ ಘಟ್ಟ. ಮೂರನೇದು ಡಿ, ಕಾಫಿನಾಡು ಬಂದ್ಬಿಟ್ಟು ಚಿಕ್ಕಮಗಳೂರು. ಮಲೆನಾಡು ಬಂದ್ಬಿಟ್ಟು ನಿತ್ಯ ಹಸಿರು ಕಾಡುಗಳು. ನೋಡ್ಕೊಳ್ಳಿ, ಆಪ್ಷನ್ ಡಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 49, ಆನಂದ ಕಂದ ಇದು ಇವರ ಕಾವ್ಯನಾಮ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಬೆಟಗೇರಿ ಕೃಷ್ಣ ಶರ್ಮಾ ಅವ್ರದ್ದು. ಪ್ರಶ್ನೆ ಸಂಖ್ಯೆ 50, ಅಂಶಿ ರಾಷ್ಟ್ರೀಯ ಉದ್ಯಾನವನ ಇದು ಈ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಉತ್ತರ ಕನ್ನಡ. ಪ್ರಶ್ನೆ ಸಂಖ್ಯೆ 51, ನ್ಯಾಟೋ ಈ ಸಂಸ್ಥೆಯ ಪ್ರಧಾನ ಕಚೇರಿಯು ಎಲ್ಲಿದೆ ಅಂತ ಕೇಳಿದ್ದಾರೆ. ನ್ಯಾಟೋದು ಪ್ರಧಾನ ಸಂಸ್ಥೆ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಬ್ರುಸೆಲ್ಸ್. ಪ್ರಶ್ನೆ ಸಂಖ್ಯೆ 52, ರಾಜ್ಯಪಾಲರಾಗಲು ಇರಬೇಕಾದ ಕನಿಷ್ಠ ವಯೋಮಿತಿ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ರಾಜ್ಯಪಾಲರಾಗಲು ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 35 ವರ್ಷಗಳು. ಪ್ರಶ್ನೆ ಸಂಖ್ಯೆ 53, ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಮೂರ್ತಿಯನ್ನು ಕೆತ್ತಿದ ಶಿಲ್ಪಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಅರಿಷ್ಟನೇಮಿ. ಕೆತ್ತಿದ ಶಿಲ್ಪಿ ಬಂದ್ಬಿಟ್ಟು ಅರಿಷ್ಟನೇಮಿ. ಕೆತ್ತಿಸಿದವರು ಯಾರು ಅಂತ ಕೇಳಿದರೆ ಚಾವುಂಡರಾಯ. ನೋಡ್ಕೊಳ್ಳಿ, ಎರಡು ಇಲ್ಲಿ ಆಪ್ಷನಲ್ಲಿದೆ. ಪ್ರಶ್ನೆ ಸಂಖ್ಯೆ 54, ಕಬ್ಬು ಮತ್ತು ಸಕ್ಕರೆ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಭಾರತ ಡ್ಯಾಶ್ ಸ್ಥಾನವನ್ನು ಹೊಂದಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಎರಡನೆಯ ಸ್ಥಾನ. ಫಸ್ಟ್ನೇದು ಯಾವುದಿದೆ ಅಂತ ಕಮೆಂಟ್ ಮಾಡಿ. ಪ್ರಶ್ನೆ ಸಂಖ್ಯೆ 55, ಇವುಗಳಲ್ಲಿ ಯಾವುದು ಕಡಲ ಕೊರತೆಯನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಲ್ಲದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಸಮುದ್ರ ತೀರದಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳನ್ನು ಬೆಳೆಸುವುದು. ಪ್ರಶ್ನೆ ಸಂಖ್ಯೆ 56, Kannada ನಾಡಿನ ಪ್ರಥಮ ಶಾಸನ ಈ ವಂಶದ ಶಾಸನವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಕದಂಬರು. ಹಲ್ಮಿಡಿ ಶಾಸನ ಆಮೇಲೆ ತಪ್ಪು ಅಂದ್ಕೊಳ್ಬಿಡಿ. ಹಲ್ಮಿಡಿ ಪ್ರಥಮ ಶಾಸನ ಯಾವುದಂದ್ರೆ ಹಲ್ಮಿಡಿ ಶಾಸನ. ಇದು ಕ್ರಿಸ್ತಶಕ 450ಕ್ಕೆ ಸೇರಿದಂಥದ್ದು. ಪ್ರಶ್ನೆ ಸಂಖ್ಯೆ 57, ಬುದ್ಧನು ತನ್ನ ಮೊದಲನೆಯ ಬೋಧನೆಯನ್ನು ಡ್ಯಾಶ್ದಲ್ಲಿ ಮಾಡಿದನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸಾರನಾಥ, ಸಾರನಾಥದ ಜಿಂಕೆವನ ಅಂತೇಳಿ. ಪ್ರಶ್ನೆ ಸಂಖ್ಯೆ 58, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಎಷ್ಟು ವಲಯಗಳಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 6. ಸದ್ಯಕ್ಕೆ ಎಷ್ಟಿದೆ ಅಂತ ನೋಡಿ ಕಮೆಂಟ್ ಮಾಡಿ. ಚೇಂಜ್ ಆಗಿದೆ ಅನ್ಕೋತೀನಿ, ಅದು ಚೇಂಜ್ ಮಾಡ್ತೀನಿ ಅಂತಿದ್ರು, ಈಗ ಆಗಿರ್ಬೋದೇನೋ, ನಾನು ಅಷ್ಟು ನೋಡಿಲ್ಲ CURRENT AFFAIRS. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡ್ಬೋದು.
ಪ್ರಶ್ನೆ ಸಂಖ್ಯೆ 59, ಕನ್ನಡದ ಮೊದಲನೆಯ ಟಾಕಿ ಚಿತ್ರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸತಿ ಸುಲೋಚನಾ. ಪ್ರಶ್ನೆ ಸಂಖ್ಯೆ 60, ಕರ್ನಾಟಕದ ರಾಜ್ಯ ಮೀಸಲು ಪಡೆಯ ಮುಖ್ಯಸ್ಥರು ಈ ಹುದ್ದೆಯವರು ಆಗಿರುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ADGP. ಪ್ರಶ್ನೆ ಸಂಖ್ಯೆ 61, 1ರಿಂದ 500ರ ಒಳಗಿನ ಪೂರ್ಣ ವರ್ಗಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 22. ಪ್ರಶ್ನೆ ಸಂಖ್ಯೆ 62, 8 ತಿಂಗಳಿಗೆ ಸಾಲಿಯಾನ ಶೇಕಡ 16 ದರದಲ್ಲಿ ರು 1280ಕ್ಕೆ ಸರಳ ಬಡ್ಡಿಯನ್ನು ನೀಡುವ ಅಸಲು ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 10,000. ಪ್ರಶ್ನೆ ಸಂಖ್ಯೆ 63, ಆಹಾರದೊಳಗಿನ ಅಯೋಡಿನ್ನ ಕೊರತೆಯಿಂದಾಗಿ ಮನುಷ್ಯನಿಗೆ ಈ ಕಾಯಿಲೆ ಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸರಳ ಗಳಗಂಡ ಬರುತ್ತದೆ. ಪ್ರಶ್ನೆ ಸಂಖ್ಯೆ 64, ನೀರಿನ ಸಾಂದ್ರತೆ ಗರಿಷ್ಠವಾಗಿರುವುದು ಯಾವ ಉಷ್ಣಾಂಶದಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 4 ಡಿಗ್ರಿ ಸೆಲ್ಸಿಯಸ್ ಬಂದು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 65, ಈ ಹುಳುಗಳಲ್ಲಿ ಯಾವುದು ಪರಾವಲಂಬಿ ಅಲ್ಲ ಅಂತ ಕೇಳಿದ್ದಾರೆ. ಪರಾವಲಂಬಿ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಎರೆಹುಳು. ಯಾಕಂದರೆ ಇದೆಲ್ಲ ಮಣ್ಣಲ್ಲೇ ಇರುತ್ತಲ್ಲ ಇದು, ಅದಕ್ಕೆ ಅದು ಪರಾವಲಂಬಿ ಅಲ್ಲ. ಇವು ಉಳಿದಿದ್ದೆಲ್ಲ ಕೀಟನ ಪರಾವಲಂಬಿನೇ. ಪ್ರಶ್ನೆ ಸಂಖ್ಯೆ 66, ಬಾಹ್ಯರೇಖೆ ಕೃಷಿ ಪದ್ಧತಿಯಲ್ಲಿ ಇಳಿಜಾರು ಪ್ರದೇಶಕ್ಕೆ ಅಡ್ಡಲಾಗಿ ಉಳುಮೆ ಮಾಡಲಾಗುತ್ತದೆ ಏಕೆಂದರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಮೇಲಿನ ಎರಡೂ ಕಾರಣಗಳಿಂದ, ಅಂದರೆ ನೀರನ್ನು ಹಿಡಿದಿಟ್ಟುಕೊಳ್ಳಲು, ಅಂದರೆ ನೀರು ಹಿಡಿದಿಟ್ಟುಕೊಳ್ತಾ ಇದೆ ಅದು. ಮತ್ತು ಎರಡನೇದು ಆಪ್ಷನ್ ಬಿ ಬಂದ್ಬಿಟ್ಟು ಮಳೆನೀರಿನಿಂದ ಮಣ್ಣು ಕೊಚ್ಚಿ ಹೋಗದಂತೆ ತಡೆಯಲು. ಮೇಲಿನ ಎರಡೂ ಕಾರಣಗಳಿಂದ ಸರಿಯಾಗಿದೆ ಅದು. ಪ್ರಶ್ನೆ ಸಂಖ್ಯೆ 67, ಈ ಕೆಳಗೆ ನೀಡಿರುವ ದತ್ತಾಂಶಗಳಿಂದ ವ್ಯಾಪ್ತಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ವ್ಯಾಪ್ತಿ ಅಂತ ಕೇಳಿದ್ದಾರೆ ಅವರು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 131. ಇಲ್ಲಿ ನೋಡಿ 130, 200, 261, 180, 205, 172, 152, 144. ವ್ಯಾಪ್ತಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ ಅವರು. ಅದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 131. ಪ್ರಶ್ನೆ ಸಂಖ್ಯೆ 68, ಬೈಲ್ ರಸಸ್ರವಿಕೆಯಾಗುವುದು ಯಾವುದರಿಂದ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಲಿವರ್. ಪ್ರಶ್ನೆ ಸಂಖ್ಯೆ 69, ಎರಡು ಧ್ರುವದಲ್ಲಿ ಭೂಮಿಯ ದೈನಂದಿನ ಚಲನೆಯ ವೇಗ ಪ್ರತಿ ಗಂಟೆಗೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 0 ಕಿಲೋಮೀಟರ್. ಪ್ರಶ್ನೆ ಸಂಖ್ಯೆ 70, ಚಂದ್ರನ ಮೇಲೆ ಕಾಲಿರಿಸಿದ ಎರಡನೇ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಎಡ್ವಿನ್ ಆಲ್ಡ್ರಿನ್. ಪ್ರಶ್ನೆ ಸಂಖ್ಯೆ 71, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು ಅಂತ ಕೇಳಿದ್ದಾನೆ. ಇದು ಆಪ್ಷನ್ ಎ ಕರೆಕ್ಟು, ಆಗುಂಬೆ. ಸರಿಯಾದ ಉತ್ತರ ಆಗುಂಬೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳೋದು ಆಗುಂಬೆ.
ಅದು ನನಗೂ ಡೌಟ್ ಇದೆ ಯಾಕೋ ಆಗುಂಬೆ ಅಂತ ನನ್ನ 100%, ಬಟ್ ಇಲ್ಲಿ ಹುಳಿಕಲ್ಲು ಅಂತ ಹಾಕ್ಬಿಟ್ಟಿದ್ದೀವಿ. ನೋಡ್ಕೊಳ್ಳಿ ಒಂದು ಸಾರಿ, ಅದು ಸರಿಯಾದ ಉತ್ತರ ನೀವು ನೋಡ್ಕೊಳ್ಳಿ, ಇಲ್ಲಾಂದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಯಾಕೋ ಕನ್ಫ್ಯೂಸ್ ಆಗ್ತಿದೆ ಅದು, ಅದಕ್ಕೋಸ್ಕರ. ಪ್ರಶ್ನೆ ಸಂಖ್ಯೆ 72, ಒಂದೇ ಸಮಾನ ಉಷ್ಣಾಂಶ ಹೊಂದಿರುವ ಸ್ಥಳಗಳನ್ನು ಸೇರಿಸುವ ರೇಖೆಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಐಸೋಥರ್ಮ್ಸ್. ಪ್ರಶ್ನೆ ಸಂಖ್ಯೆ 73, ಹೊಸ 500 ರು ನೋಟಿನ ಮೇಲೆ ಡ್ಯಾಶ್ ರವರ ಸಹಿ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B Reserve Bank governor. ಪ್ರಶ್ನೆ ಸಂಖ್ಯೆ 74, ಹೊಸ 2000 ರು ಕರೆನ್ಸಿಯ ನೋಟುಗಳ ಮೇಲೆ ಅದರ ಮೌಲ್ಯವನ್ನು ಎಷ್ಟು ಭಾಷೆಯಲ್ಲಿ ಬರೆದಿರುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 15. ಪ್ರಶ್ನೆ ಸಂಖ್ಯೆ 75, ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನಾ ಕಾಯ್ದೆಯಲ್ಲಿರುವಂತೆ ಬಾಲಕ ಅಥವಾ ಬಾಲಕಿ ಎಂದರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 14 ವರ್ಷ ವಯಸ್ಸಿನೊಳಗಿನ ಮಗು. ಪ್ರಶ್ನೆ ಸಂಖ್ಯೆ 76, ಮನುಷ್ಯನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 206. ಪ್ರಶ್ನೆ ಸಂಖ್ಯೆ 77, ಸೂರ್ಯನ ಕಿರಣಗಳಿಂದ ನಮಗೆ ಈ ಜೀವಸತ್ವ ಸಿಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಜೀವಸತ್ವ ಡಿ ಅಥವಾ ವಿಟಮಿನ್ ಡಿ ಅಂತಾರೆ ಅದು. ಪ್ರಶ್ನೆ ಸಂಖ್ಯೆ 78, ಒಂದು ಕೆಲಸವನ್ನು 8 ಜನ ಸೇರಿ ದಿನಕ್ಕೆ 8 ಗಂಟೆಯಂತೆ ಕೆಲಸ ಮಾಡಿ 36 ದಿನಗಳಲ್ಲಿ ಮುಗಿಸಬಲ್ಲರು. ಅದೇ ಕೆಲಸವನ್ನು ಅಷ್ಟೇ ಜನರು ಸೇರಿ ದಿನಕ್ಕೆ 6 ಗಂಟೆ ಕೆಲಸ ಮಾಡಿ ಎಷ್ಟು ದಿನಕ್ಕೆ ಮುಗಿಸುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 48 ದಿನಗಳು. ಪ್ರಶ್ನೆ ಸಂಖ್ಯೆ 79, ತಂದೆ ಮತ್ತು ಮಗನ ವಯಸ್ಸಿನ ಮೊಟ್ಟ, ಸಾರಿ ವಾಪಸ್ ಓದ್ತೀನಿ ನೋಡಿ ಕ್ವಶನು. ಪ್ರಶ್ನೆ ಸಂಖ್ಯೆ 79, ತಂದೆ ಮತ್ತು ಮಗನ ವಯಸ್ಸಿನ ಒಟ್ಟು ಮೊತ್ತ 68 ಎಂದಾದರೆ ಮಗನಿಗೆ ಈಗ 21 ವರ್ಷ ವಯಸ್ಸಾದರೆ ತಂದೆಗೆ ಮಗ ಹುಟ್ಟುವಾಗ ಎಷ್ಟು ವಯಸ್ಸಾಗಿತ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 26. ಪ್ರಶ್ನೆ ಸಂಖ್ಯೆ 80, ಸಂಖ್ಯೆಯನ್ನು ಪೂರ್ಣಗೊಳಿಸಿ. 3 6 30 870. ನೆಕ್ಸ್ಟ್ ಯಾವ್ದು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 26,100. ಪ್ರಶ್ನೆ ಸಂಖ್ಯೆ 81, ಇತ್ತೀಚೆಗೆ ಇಂಗ್ಲೆಂಡ್ ವಿರುದ್ಧ ನಡೆದ ಟೆಸ್ಟ್ ಕ್ರಿಕೆಟ್ ಪಂದ್ಯವೊಂದರ ಇನ್ನಿಂಗ್ಸ್ನಲ್ಲಿ 300ಕ್ಕೂ ಹೆಚ್ಚು ರನ್ ಗಳಿಸಿದ ಭಾರತೀಯ ಕ್ರಿಕೆಟ್ ಆಟಗಾರ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಕರುಣ್ ನಾಯರ್. ಪ್ರಶ್ನೆ ಸಂಖ್ಯೆ 82, ಈ ಕೆಳಗಿನವುಗಳಲ್ಲಿ ಸಮತೂಗಿಸಿದ ಸಮೀಕರಣವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B SiO2 plus 2 Mg equal to Si plus 2 MgO. ಪ್ರಶ್ನೆ ಸಂಖ್ಯೆ 83, ಗಿಡದಿಂದ ಉದುರಿದ ಹಸಿರೆಲೆಯನ್ನು ತೆಗೆದಿಟ್ಟು ಕೆಲಕಾಲ ನೀರಿನಲ್ಲಿ ನೆನೆಸಿ ಹೊರತೆಗೆದು ಅದನ್ನು ಸ್ಪಿರಿಟ್ ಹಾಗೂ ಅಯೋಡಿನ್ ದ್ರಾವಣದಲ್ಲಿ ಅದ್ದಿದಾಗ ಎಲೆ ಕಡು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇದು ಯಾವುದರ ಇರುವಿಕೆಯನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಪಿಷ್ಟ. ಪ್ರಶ್ನೆ ಸಂಖ್ಯೆ 84, ಆಕಾಶವಾಣಿ ಕೇಂದ್ರದಲ್ಲಿ ಒಬ್ಬ ಹಾಡುಗಾರನು ಹಾಡುತ್ತಿದ್ದಾನೆ. ಈ ಹಾಡು ರೇಡಿಯೋದಿಂದ ಆಲಿಸುವವರಿಗೆ ಸುಮಾರು ಈ ವೇಗದಲ್ಲಿ ತಲುಪುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B 3 into 10 8 meter per second.
ಪ್ರಶ್ನೆ ಸಂಖ್ಯೆ 85, ಡಾರ್ವಿನ್ ಸಿದ್ಧಾಂತದ ಅತಿದೊಡ್ಡ ಲೋಪವೆಂದರೆ ಅವನು ಇದನ್ನು ವಿವರಿಸಲು ಸಾಧ್ಯವಾಗದೆ ಹೋದದ್ದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಭಿನ್ನತೆಗಳು. ಪ್ರಶ್ನೆ ಸಂಖ್ಯೆ 86, ರಾಷ್ಟ್ರಕೂಟರು ಬಾದಾಮಿ ಚಾಲುಕ್ಯರ ಈ ದೊರೆಯನ್ನು ಸೋಲಿಸಿದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕೀರ್ತಿವರ್ಮ. ಪ್ರಶ್ನೆ ಸಂಖ್ಯೆ 87, ಭಾರತದಲ್ಲಿ ಡ್ಯಾಶ್ನೇ ವರ್ಷದಲ್ಲಿ ನಡೆದ 61ನೇ ಸಂವಿಧಾನ ತಿದ್ದುಪಡಿ ಪ್ರಕಾರ ಮತದಾನದ ವಯೋಮಿತಿಯನ್ನು 21ನೇ ವರ್ಷದಿಂದ 18 ವರ್ಷಕ್ಕೆ ಇಳಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 1989. ಪ್ರಶ್ನೆ ಸಂಖ್ಯೆ 88, 2000ನೇ ಇಸ್ವಿಯಲ್ಲಾದ ಪಂಚಾಯತ್ ರಾಜ್ ಕಾಯ್ದೆಯ ಎರಡನೇ ತಿದ್ದುಪಡಿಯ ಪ್ರಕಾರ ಪ್ರತಿ ಗ್ರಾಮ ಪಂಚಾಯತಿ ಸದಸ್ಯನು ತನ್ನ ಮನೆಯಲ್ಲಿ ಕಡ್ಡಾಯವಾಗಿ ಈ ಸೌಲಭ್ಯವನ್ನು ಹೊಂದಿರಬೇಕು ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಶೌಚಾಲಯ ಸೌಲಭ್ಯ. ಪ್ರಶ್ನೆ ಸಂಖ್ಯೆ 89, ಈಗ ಪ್ರಪಂಚದ ಒಟ್ಟು ಜನಸಂಖ್ಯೆಯಲ್ಲಿ ಭಾರತದಲ್ಲಿ ವಾಸಿಸುತ್ತಿರುವವರ ಪ್ರಮಾಣ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 17.3%. ಪ್ರಶ್ನೆ ಸಂಖ್ಯೆ 90, ಈ ವಸ್ತುಗಳ ಉತ್ಪನ್ನಗಳ ಗುಣಮಟ್ಟ ನಿರ್ಧರಿಸಲು ಆಗ್ಮಾರ್ಕ್ ಚಿಹ್ನೆ ಕಡ್ಡಾಯಗೊಳಿಸಲಾಗಿದೆ. ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ವ್ಯವಸಾಯ ಉತ್ಪನ್ನಗಳು. ಸರಿಯಾದ ಉತ್ತರ ಸಾರಿ, ಅದು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ವ್ಯವಸಾಯ ಉತ್ಪನ್ನಗಳನ್ನೇ. ಈಗ ಪ್ರಶ್ನೆ ಸಂಖ್ಯೆ 91, ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಇಲ್ಲಿ ಆಪ್ಷನ್ ಸಿ ಒಂದನೇ ಡಿ ತುಂಗಾ ನದಿ ಬಂದ್ಬಿಟ್ಟು ಪೂರ್ವಾಭಿಮುಖವಾಗಿ ಹರಿಯುವ ನದಿ. ಎರಡನೇದು ಸಿ ಕೃಷ್ಣಾ ನದಿ ಬಂದ್ಬಿಟ್ಟು ಮಹಾಬಲೇಶ್ವರ ಹುಟ್ಟೋದು. ಆಪ್ಷನ್ ಸಿ ಎ ಶರಾವತಿ ನದಿ ಬಂದ್ಬಿಟ್ಟು ಆಪ್ಷನ್ ಎ ಪಶ್ಚಿಮಕ್ಕೆ ಹರಿಯುವ ನದಿಯಾಗಿದೆ. ಮತ್ತು ಆಪ್ಷನ್ ನಾಲ್ಕನೇದು ಬಂದು ಮಲಪ್ರಭಾ ನದಿ ಬಂದ್ಬಿಟ್ಟು ನವಿಲು ತೀರ್ಥ ಡ್ಯಾಮ್, ಅಂದರೆ ಮಲಪ್ರಭಾ ನದಿ ನವಿಲು ತೀರ್ಥ ಡ್ಯಾಮ್ನಿಂದ ಇದಾಗಿದೆ, ಕಟ್ಟಿದ್ದಾರೆ ಅಲ್ಲಿ ಕಟ್ಟಿದ್ದಾರೆ ನವಿಲು ತೀರ್ಥ ಅಂತ. ಇದು ನವಿಲು ತೀರ್ಥ ಅನ್ನೋದು ಕೂಡ ಇದರಲ್ಲಿ ಬರುತ್ತೆ, ಇದು ಬೆಳಗಾವಿ ಜಿಲ್ಲೆಯಲ್ಲಿ ಬರುತ್ತೆ. ಪ್ರಶ್ನೆ ಸಂಖ್ಯೆ 92, ಮಾಂಚೆಸ್ಟರ್ ಇದು ಯಾವ ಕಾರಣಕ್ಕಾಗಿ ಪ್ರಸಿದ್ಧಿ ಪಡೆದಿದೆ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಜವಳಿ ಉದ್ಯಮ. ಪ್ರಶ್ನೆ ಸಂಖ್ಯೆ 93, ಸಂವಿಧಾನ ಪರಿಹಾರ ಹಕ್ಕನ್ನು ಈ ವಿಧಿಯಲ್ಲಿ ಅಳವಡಿಸಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 32. ಇದು ಸಂವಿಧಾನದ ಪರಿಹಾರ ಹಕ್ಕು ಅಂದರೆ ಇದು ಸುಪ್ರೀಂ ಕೋರ್ಟ್ದು. ಇನ್ನೊಂದು 226 ಬರುತ್ತೆ, ಅದು ಹೈಕೋರ್ಟಿಗೆ ಬರುತ್ತೆ. ಇದು 32ನೇ ವಿಧಿ ಬಂದ್ಬಿಟ್ಟು ಸುಪ್ರೀಂ ಕೋರ್ಟು, 226 ಬಂದ್ಬಿಟ್ಟು ಹೈಕೋರ್ಟಿಗೆ ಸಂಬಂಧಿಸಿದ್ದು. ನೋಡ್ಕೊಳ್ಳಿ, ಅದು ಕೂಡ ತುಂಬ ಇಂಪಾರ್ಟೆಂಟ್, ತುಂಬ ಸಾರಿ ಕೇಳಿದಾನೆ. ಮತ್ತು ಇವು ಬರ್ತಾವಲ್ಲ ರೇಟ್ಗಳು, ಮ್ಯಾಂಡಮಸ್ಸು ಇವೆಲ್ಲ, ಮ್ಯಾಂಡಮಸ್ಸು ಮತ್ತು ಇನ್ನೂ ಸ್ವಲ್ಪ ಇನ್ನೂ 4 ಬರ್ತವೆ, ಅವು ಕೂಡ ಬಂದಿದ್ದಾವೆ ಎಕ್ಸಾಮ್ಸ್ ತುಂಬ ಸಾರಿ, ಅವನ್ನು ಕೂಡ ನೋಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಅವು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 94, ನಮ್ಮ ಸಂವಿಧಾನದ ಈ ಭಾಗವನ್ನು ಐರಿಷ್ ಸಂವಿಧಾನದಿಂದ ಪಡೆಯಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ರಾಜ್ಯ ನಿರ್ದೇಶಕ ತತ್ವಗಳು. ಪ್ರಶ್ನೆ ಸಂಖ್ಯೆ 95, ಇವರು ಭಾರತ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿದ್ದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B doctor Babu Rajendra Prasad.
ಪ್ರಶ್ನೆ ಸಂಖ್ಯೆ 96, 2 3 3 5 3 5 7 3 5ರ ಬಹುಲಕ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 3 ಮತ್ತು 5. ಪ್ರಶ್ನೆ ಸಂಖ್ಯೆ 97, ಒಬ್ಬ ವ್ಯಕ್ತಿಯು ಪ್ರತಿ ಹೆಜ್ಜೆಗೆ ಒಂದು ಮಾನದಷ್ಟು ಧನಾತ್ಮಕ ಎಕ್ಸ್ ಅಕ್ಷದ ದಿಕ್ಕಿನಲ್ಲಿ ಅಥವಾ ಒಂದು ಮಾನಕದಷ್ಟು ಧನಾತ್ಮಕ ವೈ ಮೈನಸ್ ಅಕ್ಷದ ದಿಕ್ಕಿನಲ್ಲಿ ನಡೆದರೆ ಬಿಂದು 10 12 ಅನ್ನು ತಲುಪಲು ಮೂಲ ಬಿಂದು 0 0 ಎಂದು ನಡೆಯಬೇಕಾದ ಹೆಜ್ಜೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 22. ಪ್ರಶ್ನೆ ಸಂಖ್ಯೆ 98, ಈ ಮನೆತನ ವಿಜಯನಗರ ಸಾಮ್ರಾಜ್ಯವನ್ನು ಆಳಲಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಪಲ್ಲವ ವಂಶ. ಅದಕ್ಕೆ ಸಂಬಂಧನೇ ಇಲ್ಲ ನೋಡಿ. ಸಂಗಮ ವಂಶ ಆಳಿದೆ, ಅರವಿಡು ವಂಶ ಆಗಿದೆ, ಸಾಳುವ ಆಳಿದೆ, ತುಳುವ ಆಳಿದೆ. ಇಲ್ಲಿ ತುಳುವ ಕೊಟ್ಟಿಲ್ಲ, ಅದ್ರ ಸಲುವಾಗಿ ಆಪ್ಷನ್ ಬಿ ಪಲ್ಲವ ಕೊಟ್ಬಿಟ್ಟವನೆ. ಇದು ತಪ್ಪು. ಇದು ಆಳಿಲ್ಲ, ವಿಜಯನಗರ ಸಾಮ್ರಾಜ್ಯ ಅನ್ನೋದು ಆಳಿಲ್ಲ. ಪಲ್ಲವ ವಂಶನೇ ಬೇರೆ, ಸಂಗಮ, ಅರವಿಡು, ಸಾಳ್ವ, ತುಳುವ ಇವೇ ಬೇರೆ. ಅದು ನೋಡ್ಕೊಳ್ಳಿ. ತುಂಬ ಸರಿ ಕೇಳಿದಾನೆ ಅದನ್ನು ಹೊಂದಿಸಿ ಬರೀರಿ ಅಂತ. ಮತ್ತೆ ಇದು ಕೃಷ್ಣದೇವರಾಯ ಯಾವುದ್ರಲ್ಲಿ ಬರ್ತಾನೆ, ಬುಕ್ಕರ ಯಾವುದ್ರಲ್ಲಿ ಬರ್ತಾನೆ, ಹರಿಹರ ಒಂದು ಯಾವುದ್ರಲ್ಲಿ ಬರ್ತಾನೆ ಅದನ್ನು ತುಂಬ ಸರಿ ಕ್ವಶನ್ ಮಾಡಿದ್ದಾರೆ. ಮತ್ತು ಹೊಂದಿಸಿ ಬರೀರಿ ಅಂತ ಕೊಟ್ಟು ಅವ್ರ ಕಾಲನ್ನು ಕೊಡ್ತಾನೆ, ಮತ್ತು ಪ್ರಸಿದ್ಧ ದೊರೆ ಕೊಡ್ತಾನೆ ಅವರು, ಮತ್ತು ಅವ್ರ ರಾಜಧಾನಿಗಳನ್ನು ಕೇಳ್ತಾನೆ. ತುಂಬ ತುಂಬ ಇಂಪಾರ್ಟೆಂಟ್. ವಿಜಯನಗರ ಸಾಮ್ರಾಜ್ಯ ಅಂತೂ 100% ಪ್ರತಿ ಎಕ್ಸಾಮಲ್ಲಿ ಇಟ್ಟಿರ್ತಾನೆ, ಅದಕ್ಕೆ ನೋಡ್ಕೊಳ್ಳಿ ಇದನ್ನು. ಪ್ರಶ್ನೆ ಸಂಖ್ಯೆ 99, ಭಾರತೀಯ ಅರ್ಥವ್ಯವಸ್ಥೆಯಲ್ಲಿ ಕೃಷಿಯನ್ನು ಈ ವಲಯಕ್ಕೆ ಸೇರಿಸಲಾಗಿದೆ ಅಂತ ಕೇಳಿದ್ದಾರೆ. ಕೃಷಿ ಯಾವ ವಲಯಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಪ್ರಾಥಮಿಕ ವಲಯ. ಪ್ರಶ್ನೆ ಸಂಖ್ಯೆ 100, ಇಂಗ್ಲೆಂಡ್ ದೇಶದ ಕರೆನ್ಸಿ ಹೆಸರೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option C pound. England currency ಬಂದ್ಬಿಟ್ಟು ಪೌಂಡು. ಇಲ್ಲಿಗೆ ಕ್ವಶನ್ ಪೇಪರ್ ಮುಗೀತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು, ಈಗ ಯಾರಾದರೂ ನಿಮ್ಮ ಇದನ್ನು ನೋಡೋರು ನೆಕ್ಸ್ಟ್ ಇನ್ನು ಇದಕ್ಕಿಂತ ಹಳೆವು ಮಾಡ್ಬೇಕಂದ್ರೆ ಈಗ 2016ರವರೆಗೂ ಆಗಿದೆ, ಇದಕ್ಕಿಂತ ಹಳೆವು ಮಾಡ್ಬೇಕಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಾಂದ್ರೆ ನಾವು PSI question paper ಬಿಡಿಸೋಕೆ ಸ್ಟಾರ್ಟ್ ಮಾಡಿಬಿಡೋಣ. ಯಾಕಂದರೆ ಇದು ಆಲ್ಮೋಸ್ಟ್ ಎಲ್ಲ ಮುಗಿದ್ವಿ. 2024ರಿಂದ ಈ ಕಡೆ 2016 ಹಿಂದೆದ ಮಂದಿ, 2024ರಿಂದ ಅದ್ರ ಹಿಂದೆ ಬಂದಿದ್ದೀವಿ ಎಲ್ಲ ಕ್ವಶನ್ ಪೇಪರ್ಸು. ಅದಕ್ಕೋಸ್ಕರ ಯಾರಾದರೂ ಇನ್ನೂ ಹಳೆವು ಬೇಕಂದರೆ ಹೇಳಿ ಬಿಡಿಸೋಣ, ಇಲ್ಲಾಂದರೆ ನಾಳೆಯಿಂದ ನಾವು PSI question paper ಬಿಡ್ಸೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಇನ್ನು ಅದೇ ರೀತಿ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಮತ್ತು ನಿಮ್ಮ ಹೆಲ್ಪ್, ನಿಮ್ಮ ಸಪೋರ್ಟಿಂದ ನಾವು ಕೂಡ ಇದು ಹೆಲ್ಪ್ ಆಗುತ್ತೆ ನಮಗೂ ಕೂಡ, ನಾವು ಬೆಳೆಯೋಕ್ಕೆ. ಅಂದರೆ ನಾವು ಇನ್ನೂ ಜಾಸ್ತಿ ವೀಡಿಯೋ ಮಾಡೋಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಯಾರು ಕಮೆಂಟ್ ಮಾಡಿ, ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ನೆಟ್ಟು, JRF, TET ಯಾರಾದರೂ ಓದ್ತಿದ್ರೆ ಅವರು ಕೂಡ ಚಾನಲ್ನ ಶೇರ್ ಮಾಡ್ಬೋದು. ಯಾಕಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಹಾಕ್ತಾ ಇರ್ತೀವಿ. ಅದಕ್ಕೋಸ್ಕರ ಇಷ್ಟೊತ್ತು ಕೇಳಿದ ಎಲ್ಲರಿಗೂ ಧನ್ಯವಾದಗಳು. Thank you.